Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ. ನಮ್ಮ ಈ Mankutimmana Kagga ಸರಣಿಯ ಚರ್ಚೆಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ.
ಹೌದು, ನಾವು DVG ಅವರ ಅದ್ಭುತ ಕಗ್ಗಗಳನ್ನ ನಮ್ಮ ನಿಮ್ಮ ಹಾಗೆ ಸರಳವಾಗಿ ಮಾತಾಡಿಕೊಂಡು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಇದು.
ಹ್ಮ್
ಇವತ್ತು ನಾವು ಕಗ್ಗ ಸಂಖ್ಯೆ ಹದಿನೆಂಟು ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ್ವಾಗಿ. ಇದು ಜೀವನದ ಒಂದು ಆಳವಾದ ಸ್ವರೂಪವನ್ನ ಬಹಳ ಸುಲಭವಾಗಿ ಹೇಳೋ ಕಗ್ಗ. ಮೊದಲು ಕಗ್ಗವನ್ನ ಪೂರ್ತಿಯಾಗಿ ಕೇಳೋಣ, ಏನಂತೀರಾ?
ಓ, ಖಂಡಿತ.
ನದಿಯ ತೆರೆಯವೋಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲ ವದಕೆ, ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ.
ಆಹಾ, ಮೊದಲನೇ ಸಾಲೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನದಿಯ ತೆರೆಯವಲುರುಳಿ ಒರಳುತ್ತಿರುವುದು ಜೀವ. ಅಂದ್ರೆ ಜೀವನ ಅನ್ನೋದು ಒಂದು ನದಿ ಅಲೆ ತರಹ, ಸದಾ ಚಲನೆ, ಉರುಳುತ್ತೆ ಹೊರಳುತ್ತೆ, ಒಂದೇ ಥರ ಇರಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ನಿಲುವಿಲ್ಲ ಅಂತಾರಲ್ಲ, ಅದಕ್ಕೆ ಒಂದು ಸ್ಥಿರತೆ, ಒಂದು ಪರ್ಮನೆಂಟ್ ಸ್ಟೇಟ್ ಅನ್ನೋದೇ ಇಲ್ಲ ಅಂತ. ಇದು ಕೇಳೋಕೆ ಸರಳ ಅನ್ಸ್ಬೋದು, ಆದ್ರೆ ಇದ್ರ ಆಳ ಇದೆಯಲ್ಲ, ಅದು ಬಹಳ ದೊಡ್ಡದು. ಈಗ ನೋಡಿ, ನಾವು ಚಿಕ್ಕವರಿದ್ದಾಗ ಕೆಲಿಡೋಸ್ಕೋಪ್ ನೋಡ್ತಿದ್ವಿ ಅಲ್ವಾ?
ಹೌದು ಹೌದು.
ಅದ್ರಲ್ಲಿ ಒಮ್ಮೆ ಒಂದು ಡಿಸೈನ್ ಕಂಡ್ರೆ ಅದನ್ನ ಮತ್ತೆ ನೋಡೋಕೆ ಆಗಲ್ಲ.
ಹ್ಮ್
ಪ್ರತಿ ಸಲ ಶೇಕ್ ಮಾಡ್ದಾಗ ಹೊಸ ಡಿಸೈನ್.
ಕರೆಕ್ಟ್.
ನಮ್ಮ ಜೀವನನೂ ಹಾಗೇನೆ. ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಯೋಚನೆಗಳು, ಸಂಬಂಧಗಳು, ಪರಿಸ್ಥಿತಿ ಎಲ್ಲವೂ ಕಂಟಿನ್ಯೂಸ್ ಆಗಿ ಬದ್ಲಾಗ್ತಾನೇ ಇರುತ್ತೆ, ಯಾವುದೂ ನಿಲ್ಲಲ್ಲ.
ನಿಜ. ಆದರೆ ಇಲ್ಲಿ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ. ಎಲ್ಲ ಬದಲಾಗುತ್ತೆ ಸರಿ, ಆದರೆ ನಾನು ಅಂತ ಒಂದಿರುತ್ತಲ್ವಾ, ಒಂದು ಕಂಟಿನ್ಯೂಯಿಟಿ ಫೀಲಿಂಗ್, ಅದನ್ನ ಹೇಗೆ ನೋಡೋದು?
ಒಳ್ಳೆ ಪ್ರಶ್ನೆ ಅದು. ಈಗ ನಾನು ಅಂತ ನಾವು ಯಾವುದನ್ನ ಹೇಳ್ತೀವಿ? ನಮ್ಮ ನೆನಪುಗಳು, ನಮ್ಮ ಗುಣಗಳು ಅಲ್ವಾ?
ಹೌದು.
ಆದ್ರೆ DVG ದೃಷ್ಟಿಯಿಂದ ಅಥವಾ Vedanta ದ ದೃಷ್ಟಿಯಿಂದ ನೋಡಿದ್ರೆ ಆ ನಾನು ಅನ್ನೋ ಭಾವನೆ ಕೂಡ ಆ ಹರಿವಿನ ಒಂದು ಭಾಗನೇ.
ಓ, ಹಾಗಾ?
ಹೌದು. ಆ ಸ್ಥಿರತೆ ಅನ್ನೋದು ಒಂದು ಥರ ಭ್ರಮೆ ಇರಬಹುದೇನೋ. ಈಗಿನ ನಾನು ಒಂದು ಹತ್ತು ವರ್ಷದ ಹಿಂದಿನ ನಾನು ಒಂದೇನಾ?
ಹ್ಮ್
ಸ್ವಲ್ಪ ಯೋಚಿಸಿದ್ರೆ ಗೊತ್ತಾಗತ್ತೆ ಎಷ್ಟು ಬದಲಾವಣೆ ಆಗಿದೆ ಅಂತ. ಅದೇ ಜೀವನದ ಸಹಜ ಸ್ಥಿತಿ.
ಹ್ಮ್ ಅರ್ಥ ಆಗ್ತಿದೆ. ಇನ್ನು ಎರಡನೇ ಸಾಲು, ಮೊದಲಿಲ್ಲ ಮುಗಿವಿಲ್ಲ. ಇದು ಸ್ವಲ್ಪ ತಲೆಗೆ ಹುಳ ಬಿಡೋ ಥರ.
ಹೌದು.
ಈ ಜೀವನ ಪ್ರಯಾಣ ಯಾವಾಗ ಶುರುವಾಯಿತು, ಎಲ್ಲಿಗೋಗಿ ಮುಟ್ಟುತ್ತೆ, ನಮಗ್ ಗೊತ್ತೇ ಇಲ್ವಲ್ಲ.
ಖಂಡಿತ. ಇದು ನಮ್ಮ ತಿಳುವಳಿಕೆಯ ಲಿಮಿಟ್ಸ್ ತೋರ್ಸುತ್ತೆ. ಈಗ ನಾವು ಮನುಷ್ಯರಾಗಿದ್ದೀವಿ.
ಸರಿ.
ಇದರ ಹಿಂದೆ ಏನಾಗಿದ್ವಿ, ಮುಂದೆ ಏನಾಗ್ತೀವಿ, ಯಾರಿಗೂ ಗೊತ್ತಿಲ್ಲ. ಈ ದೊಡ್ಡ ವಿಶ್ವದಲ್ಲಿ ನೋಡಿದ್ರೆ ನಮ್ಮ ಶುರು, ನಮ್ಮ ಕೊನೆ ಅದೊಂದು ಸಣ್ಣ ಚುಕ್ಕೆ ಅಷ್ಟೇ ಇರ್ಬೋದು. ಅದರ ಪೂರ್ತಿ ಚಿತ್ರ ನಮ್ಗೆ ಸಿಗಲ್ಲ.
ಹ್ಮ್.
ಆ ಗೊತ್ತಿಲ್ಲದಿರುವಿಕೆ, ಆ ಅನಿಶ್ಚಿತತೆ, ಅದೇ ಮೊದಲಿಲ್ಲ, ಮುಗಿವಿಲ್ಲ, ನಿಲುವಿಲ್ಲ. ಇದನ್ನ ಒಪ್ಕೊಳ್ಳೋದೇ ಒಂದು ದೊಡ್ಡ ವಿಷಯ ಅನ್ಸುತ್ತೆ.
ಯಾಕೆ ಕೆಲವರಿಗೆ ಈ ಅನಿಶ್ಚಿತತೆ ಒಪ್ಕೊಳ್ಳೋದು ಕಷ್ಟ ಆಗುತ್ತೆ? ನಮಗೆಲ್ಲ ಒಂದು ಕ್ಲಿಯರ್ ಆದ ಸ್ಟಾರ್ಟ್, ಒಂದು ಎಂಡ್ ಪಾಯಿಂಟ್ ಬೇಕು ಅನ್ಸುತ್ತೆ ಅಲ್ವಾ?
ಹೌದು, ಯಾಕಂದ್ರ ಬಹುಶಃ ನಮ್ಮ ಮನ್ಸಿಗೆ ಒಂದು ಕಥೆ ಬೇಕು, ಒಂದ್ ಸ್ಟ್ರಕ್ಚರ್ ಬೇಕು.
ಓಕೆ.
ಎಲ್ಲ ಒಂದು ಕ್ರಮದಲ್ಲೇ ಇರಬೇಕು. ಆಗ ನಮಗೆ ಕಂಟ್ರೋಲ್ ಇದೆ ಅನ್ನೋ ಫೀಲಿಂಗ್ ಬರುತ್ತೆ. ಶುರು ಕೊನೆ ಗೊತ್ತಿಲ್ಲ ಅಂದ್ರೆ ಎಲ್ಲೋ ಕಳೆದೋದ ಹಾಗೆ ಒಂದು ಇನ್ಸೆಕ್ಯೂರಿಟಿ ಬರ್ಬೋದು. DVG ಹೇಳ್ತಿದ್ದಾರೆ, ಆ ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ, ವಾಸ್ತವ ನೋಡಿ ಅಂತ.
ಸರಿ ಸರಿ ಹಾಗೆಯೇ ಮುಂದೆ ಬದುಕೇನು, ಸಾವೇನು, ಸೊದೆಯೇನು, ವಿಷವೇನು ಅಂತ ಕೇಳ್ತಾರಲ್ಲ, ಅಂದ್ರೆ ಈ ದೊಡ್ಡ ದೊಡ್ಡ ಕಾನ್ಸೆಪ್ಟ್ಸ್, ಲೈಫ್, ಡೆತ್, ಹ್ಯಾಪಿನೆಸ್, ಸೊದೆ, ಸ್ಯಾರೋ, ವಿಷ, ಇದರ ನಿಜವಾದ ಅರ್ಥ ಏನು ಅಂತ ನಮಗೆ ಪೂರ್ತಿ ಗೊತ್ತೇ ಇಲ್ಲ ಅಂತನಾ?
ಬಹುಶಃ ಹಾಗೇನೆ. ನಾವು ಸುಖ ದುಃಖ ಅಂತ ಅನ್ಭವಿಸ್ತೀವಲ್ವಾ, ಅವು ಕೂಡ ಆ ನದಿ ಅಲೆಗಳ ತರಹನೇ ಅಲ್ವಾ? ಬರ್ತವೆ, ಹೋಗ್ತವೆ.
ಹೌದು.
ಯಾವುದೂ ಪರ್ಮನೆಂಟ್ ಅಲ್ಲ. ಇದೇ ಅಲ್ಟಿಮೇಟ್ ಸುಖ ಅಂದ್ಕೊಂಡಿದ್ದು ನಾಳೆ ಇರಲ್ಲ. ಇದು ನನ್ನ ಜೀವನದ ಅತಿ ದೊಡ್ಡ ದುಃಖ ಅಂದ್ಕೊಂಡಿದ್ದು ಕೂಡ ಟೈಮ್ ಪಾಸ್ ಆದ ಹಾಗೆ ಅದರ ತೀವ್ರತೆ ಕಡಿಮೆ ಆಗುತ್ತೆ.
ಹ್ಮ್
ಸಾವು ಕೂಡ ಅಷ್ಟೇ, ಅದು ಒಂದು ದೊಡ್ಡ ಮಿಸ್ಟ್ರಿ. ಶರೀರಕ್ಕೆ ಅಂತ್ಯ ಇರ್ಬೋದು, ಆದ್ರೆ ಅದು ಪೂರ್ತಿ ಎಂಡ್ ಹೌದಾ ಅಲ್ವಾ, ಅಥವಾ ಇನ್ನೊಂದು ರೂಪಕ್ಕೆ ಬದಲಾವಣೆನಾ, ಯಾರಿಗೂ ಖಚಿತವಾಗಿ ಹೇಳಕ್ಕಾಗಲ್ಲ.
ಕೊನೆಗೆ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಉದಕ ಬುದ್ಬುದವೆಲ್ಲ ಅಂತಾರೆ. ನೀರಿನ ಮೇಲಿನ ಗುಳ್ಳೆ. ಎಷ್ಟು ಸಿಂಪಲ್, ಆದರೆ ಎಷ್ಟು ಪವರ್ಫುಲ್ ಹೋಲಿಕೆ.
ಎಕ್ಸಾಕ್ಟ್ಲಿ.
ಅಂದ್ರೆ ಈ ಇಡೀ ಜೀವನ ನಾಟಕ, ನಮ್ಮ ಎಕ್ಸ್ಪೀರಿಯನ್ಸ್, ನಮ್ಮ ಇರೋದೇ ಎಲ್ಲವೂ ಆ ನೀರಿನ ಗುಳ್ಳೆ ತರಹ ಕ್ಷಣಿಕ, ಅಸ್ಥಿರ.
ಹೌದು, ಇದು Vedanta ಹೇಳೋ ಒಂದು ಮುಖ್ಯ ಸತ್ಯ. ಎಲ್ಲವೂ ಅನಿತ್ಯ, ನಶ್ವರ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಇದನ್ನ ಕೇಳಿ ಓ ಹಾಗಾದ್ರೆ ಎಲ್ಲ ವೇಸ್ಟ್, ಬರೀ ಬಬಲ್ ತರಹ ಅಂದ್ರೆ ನಾನೇನು ಮಾಡಿಯೂ ಪ್ರಯೋಜನ ಇಲ್ಲ ಅಂತ ಒಂದು ನೆಗೆಟಿವ್ ದಾರಿಗೆ, ನಿರಾಶಾವಾದಕ್ಕೆ ಹೋಗ್ಬಾರ್ದು. ಅದು DVG ಉದ್ದೇಶ ಅಲ್ಲವೇ ಅಲ್ಲ.
ಹೌದು, ಅದು ಬಹಳ ಮುಖ್ಯವಾದ ಎಚ್ಚರಿಕೆ. ಹಾಗಿದ್ರೆ ಈ ಉದಕ ಬುದ್ಬುದ ಅನ್ನೋ ದೃಷ್ಟಿ ನಮಗೆ ಹೇಗೆ ಹೆಲ್ಪ್ ಮಾಡುತ್ತೆ? ಸುಮ್ಮನೆ ಡಿಪ್ರೆಸಿಂಗ್ ಅಲ್ವಾ ಇದು?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇದು ಬಹಳ ಲಿಬರೇಟಿಂಗ್ ಆಗಿರುತ್ತೆ, ಯುನೋ ಸ್ವತಂತ್ರಗೊಳಿಸುತ್ತೆ.
ಹೇಗೆ?
ಹೇಗೆ ಅಂದ್ರೆ, ಈಗ ನೋಡಿ, ಒಂದು ದೊಡ್ಡ ಯಶಸ್ಸು ಸಿಕ್ತು ಅಂಟಿಟ್ಕೊಳ್ಳಿ, ಅದು ನೀರಿನ ಗುಳ್ಳೆ ಅಂತ ನೆನಪಿದ್ರೆ ಅಹಂಕಾರ ತಲೆಗೇರಲ್ಲ.
ಸರಿ.
ಹಾಗೆ ಒಂದು ದೊಡ್ಡ ಸೋಲು ಬಂತು, ಅದೂ ಒಂದು ಗುಳ್ಳೇನೆ, ಇದು ಶಾಶ್ವತ ಅಲ್ಲ ಅಂತ ನೆನಪಾದ್ರೆ ನಾವು ಪೂರ್ತಿ ಕುಗ್ಗಿ ಹೋಗಲ್ಲ.
ಹ್ಮ್
ಇದು ನಮ್ಮನ್ನ ಹೆಚ್ಚು ಸಮಚಿತ್ತರನ್ನಾಗಿ ಮಾಡುತ್ತೆ. ಸ್ಥಿತಪ್ರಜ್ಞರಾಗಿರುತ್ತೇವೆ, ರೆಸಿಲಿಯಂಟ್ ಆಗಿರ್ತೇವೆ. ಭಾವನೆಗಳನ್ನ ಇಲ್ಲ ಅನ್ನೋದಲ್ಲ, ಅವುಗಳ ಅಸ್ಥಿರತೆಯನ್ನ ಅರ್ಥ ಮಾಡ್ಕೊಳ್ಳೋದು.
ಓಕೆ ಓಕೆ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಇದನ್ನು ನಮ್ಮ ಡೇ ಟು ಡೇ ಲೈಫಲ್ಲಿ ಹೇಗೆ ತರೋದು? ತಾಮ್ರ ಎಲೆ ಮೇಲೆ ನೀರು ನಿಲ್ಲಲ್ಲ ನೋಡಿ, ಹಾಗೆ ನಿರ್ಲಿಪ್ತವಾಗಿರೋದು ಅಂದ್ರೆ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಬಿಟ್ಬಿಡ್ಬೇಕಾ? ಅದು ಪ್ರಾಕ್ಟಿಕಲಾ?
ಖಂಡಿತ ಇಲ್ಲ. ನಿರ್ಲಿಪ್ತತೆ ಅಂದ್ರೆ ಉದಾಸೀನತೆ ಅಲ್ಲ, ಅಂದ್ರೆ ಇಂಡಿಫರೆನ್ಸ್ ಅಲ್ಲ. ಅದು ಅತಿಯಾಗಿ ಅಂಟಿಕೊಳ್ಳದೇ ಇರೋದು, ಅಟ್ಯಾಚ್ಮೆಂಟ್. ನಾವು ನಮ್ಮ ಕೆಲ್ಸಗಳನ್ನ, ನಮ್ಮ ಸಂಬಂಧಗಳನ್ನ ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡ್ಬೇಕು, ಖಂಡಿತ ಮಾಡ್ಬೇಕು. ಆದ್ರೆ ಅದರ ರಿಸಲ್ಟ್ ಅಥವಾ ಆ ವ್ಯಕ್ತಿಗಳು, ಅವ್ರ ಮೇಲೆ ನಾವು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿ, ಅವ್ರು ಹೋದ್ರೆ ಅಥವಾ ಅದು ಹಾಳಾದ್ರೆ ನಾವೇ ಮುಗ್ದೋದ್ವಿ ಅನ್ನೋ ಅಷ್ಟು ಅಂಟ್ಕೊಳ್ಬಾರ್ದು.
ಹ್ಮ್
ಇದು ಹೇಳೋದು ಸುಲಭ, ಒಪ್ಕೊಳ್ತೀನಿ. ಮಾಡೋದು ಕಷ್ಟ. ಇದೊಂದು ನಿರಂತರ ಪ್ರಾಕ್ಟೀಸ್, ಪ್ರಯತ್ನ ಪಡ್ತಾ ಇರ್ಬೇಕು ಅಷ್ಟೇ.
ಆಗ ಬಹುಶಃ DVG ಬೇರೆ ಕಡೆ ಹೇಳೋ ಸದಾಶಾಭಾವ, ಅಂದ್ರೆ ಒಂದು ಪಾಸಿಟಿವ್ ಔಟ್ಲುಕ್ ಬರುತ್ತೇನೋ. ಎಲ್ಲ ಚೇಂಜ್ ಆಗುತ್ತೆ, ಯಾವುದೂ ಪರ್ಮನೆಂಟ್ ಅಲ್ಲ ಅಂತ ಒಪ್ಕೊಂಡ್ಮೇಲೆ ಕೆಟ್ಟ ಟೈಮ್ ಕೂಡ ಪಾಸ್ ಆಗುತ್ತೆ ಅನ್ನೋ ನಂಬಿಕೆ ಬರುತ್ತಾ?
ನಿಸ್ಸಂಶಯವಾಗಿ. ಎಲ್ಲವೂ ಒಂದು ದೊಡ್ಡ ಶಕ್ತಿಯ ನಿಯಂತ್ರಣದಲ್ಲಿ ನಡೆಯುತ್ತಿದೆ, ಆಟದ ತರ ಅನ್ನೋ ಒಂದು ಶರಣಾಗತಿ ಭಾವ, ಸರೆಂಡರ್ ಬಂದಾಗ ನಮ್ಮ ಕೈಯಲ್ಲಿಲ್ಲದಿರೋದ್ರ ಬಗ್ಗೆ ಜಾಸ್ತಿ ಚಿಂತೆ ಮಾಡೋದು ಕಡಿಮೆ ಆಗುತ್ತಲ್ವಾ? ಆಗ ಒಂದು ಸಹಜವಾದ ಧೈರ್ಯ, ಒಂದು ಆಶಾವಾದ ತಾನಾಗೆ ಬರುತ್ತೆ.
ಒಟ್ಟಿನಲ್ಲಿ ಈ ಕಗ್ಗ ಜೀವನದ ಅನಿಶ್ಚಿತತೆ, ಅದರ ಕ್ಷಣಿಕತೆ, ಇದನ್ನೆಲ್ಲ ಒಪ್ಕೊಂಡು ಅದಕ್ಕೆ ಹೆದರದೆ ಅಥವಾ ನಿರಾಶರಾಗದೆ ಒಂದು ಬ್ಯಾಲೆನ್ಸ್ಡ್ ಆಗಿ ಖುಷಿಯಿಂದ ಬದುಕೋಕೆ ದಾರಿ ತೋರಿಸುತ್ತೆ ಅನ್ಸುತ್ತೆ. ನಿಜಕ್ಕೂ ಅದ್ಭುತ ಕಗ್ಗ.
ಖಂಡಿತ.
ಹಾಗಾದ್ರೆ ನಮ್ಮ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ ಇಡೋಣವೇ? ಈ ಜೀವನದ ಅಲೆಗಳಲ್ಲಿ ಎಲ್ಲವೂ ನೀರಿನ ಗುಳ್ಳೆಯ ಹಾಗೆ ಕ್ಷಣಿಕ ಅಂತ ಗೊತ್ತಾದ್ಮೇಲೂ ಯಾವುದಕ್ಕೂ ಅತಿಯಾಗಿ ಅಂಟಿಕೊಳ್ಳದೆ ವರ್ತಮಾನದಲ್ಲಿ ಖುಷಿಯಾಗಿ ನೆಮ್ಮದಿಯಿಂದ ಬದುಕುವುದು ಹೇಗೆ? ಈ ದಾರಿಯಲ್ಲಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಏನೆಲ್ಲ ಸಣ್ಣ ಸಣ್ಣ ಬದಲಾವಣೆ ಮಾಡ್ಕೋಬೋದು?
ಒಳ್ಳೆ ಪ್ರಶ್ನೆ. ಎಲ್ರೂ ಇದ್ರ ಬಗ್ಗೆ ಯೋಚಿಸೋಣ. ಕೇಳುಗರೆಲ್ಲರಿಗೂ ನಮ್ಮ ಧನ್ಯವಾದಗಳು.
ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.